Hello guys, welcome back to my YouTube channel. ನೋಡಿರಿ, ಭಾಳ ದಿನ ಆದಮೇಲೆ ಮತ್ತೊಂದು ಹೊಸ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವಿಡಿಯೋ ಶೇರ್ ಮಾಡ್ಕೋತೀನಿ. ಯಾಕಂದರೆ ನಮ್ಮ ತಮ್ಮನ ಮದ್ವೆ ಇತ್ತು ಮನೆ ಒಳಗೆ, ಸೊ ಹಾಗಾಗಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೆ, ಯಾವುದೂ ವ್ಲಾಗು ಎಡಿಟ್ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಈಗ ಫೈನಲಿ ಮದ್ವೆ ಎಲ್ಲ ಕಂಪ್ಲೀಟ್ ಆಗಿಂದ ಒಂದೊಂದೇ ವ್ಲಾಗ್ ಎಲ್ಲನೂ ಅಪ್ಲೋಡ್ ಮಾಡ್ಕೋತ ಹೋಗ್ತೀನಿ. ನಮ್ಮ ವ್ಯೂವರ್ಸಿಗೂ ಎಲ್ಲನೂ ಶೇರ್ ಮಾಡ್ಕೋತೀನಿ. ಯಾವ ರೀತಿಯಾಗಿ ನಾವು ಮದ್ವಿನ ಮಾಡಿದ್ವಿ ಅನ್ನೋದನ್ನು ಪ್ರತಿಯೊಂದು ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ನೋಡಿರಿ, ಆಲ್ಮೋಸ್ಟ್ ಒಂದು ಹನ್ನೆರಡರಿಂದ ಹದಿಮೂರು ದಿನ ಆಯಿತು ನಾನು ಯಾವುದೂ ವ್ಲಾಗೇ ಅಪ್ಲೋಡ್ ಮಾಡ್ಕೊಂಡೆ ಮಾಡಿಲ್ಲ. ನಿಮಗೂ ಗೊತ್ತಿರ್ಬೋದು ಮನೆಯೊಳಗೆ ಮದ್ವೆ ಇರ್ತದಂದ್ರೆ ಸೊ ಏನು ಮಾಡೋಕ್ಕೂ ಟೈಮ್ ಸಿಗಲ್ಲ. ಹಾಗಾಗಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ಮದ್ವೆ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಹೋಗಿದ್ದು. ಸೊ ನಾವು ಯಾರ್ಯಾರು ರಿಲೇಟಿವ್ ಮನೆಗೆ ಹೋಗಿದ್ವಲ್ಲ, ಸೊ ಅದನ್ನು ಶೇರ್ ಮಾಡ್ಕೋತೀನಿ. ಈಗ ಮದ್ವೆ ಇನ್ವಿಟೇಷನ್ ಕಾರ್ಡ್ ಹಂಚಾಕಂಥೇಳಿ ಎಲ್ಲ ಊರಿಗೆ ಹೊಂಟೀವಿ ನೋಡ್ರಿ. ಮಮ್ಮಿ, ತಂಗಿ, ತಮ್ಮ ಎಲ್ಲರೂ ಬಂದಾರ ಬಾಗಲಕೋಟೆಯಿಂದ. ಈಗ ಬಿಜಾಪುರ ಫಸ್ಟ್ ನಾವು ಇವತ್ತು ಬಿಜಾಪುರ ಒಳಗೆಲ್ಲ ಕಾರ್ಡ್ ಹಂಚಾಕತ್ತೀವಿ. ಈಗ ನಾವು ಮೊದಲೇದಾಗಿ ಬಂದಿದ್ದು ನಮ್ಮ ರಿಲೇಟಿವ್, ನಮ್ಮ ಆಂಟಿ ಆಗಬೇಕು. ಸೊ ಅವ್ರ ಮನೆಗೆ ಬಂದೀವಿ ಕಾರ್ಡ್ ಕೊಡೋಕೆ. ಎಲ್ಲರೂ ಬಂದೀವಿ ನೋಡ್ರಿ. ಕಾರ್ಡ್ ಕೊಟ್ಟು ಹಾಗೆ ನಮ್ಮ ರಿಲೇಟಿವ್ ಯಾರ್ಯಾರು ಇರ್ತಾರಲ್ಲ ಒಳಗಿನವರು, ಅವ್ರಿಗೆಲ್ಲರಿಗೆ ನಮ್ಮ ಕಡೆ ನಾವೇನು ಮಾಡ್ತೀವಿ ಅಂದ್ರೆ ಡೈರೆಕ್ಟ್ ಕಾರ್ಡ್ ಕೊಟ್ಟು ಆಯರ್ ಏನು ಇರ್ತದಲ್ರಿ, ಸೊ ಸ್ಯಾರಿ, ಟಾವೆಲ್, ಟೋಪಿ ಇದನ್ನೆಲ್ಲನೂ ಅಡ್ವಾನ್ಸೇ ಬಂದು ಕಾರ್ಡ್ ಕೊಟ್ಟು ಹೋಗ್ಬಿಡ್ತೀವಿ. ಯಾಕಂದ್ರೆ ಮದ್ವೆ ಒಳಗೆ ಗದ್ದಲ ಫುಲ್ ಇರ್ತದ, ಸೊ ಅವಾಗ ಆಯರ್ ಯಾರಿಗೂ ಕೊಡೋಕ್ಕಾಗಂಗಿಲ್ಲ, ರಿಟರ್ನ್ ಗಿಫ್ಟ್ ಹತ್ತೀವಿ ನೋಡಿರಿ. ಸೊ ಅದನ್ನು ಕೊಡೋಕ್ಕಾಗಂಗಿಲ್ಲ. ಹಾಗಾಗಿ ನಾವೆಲ್ಲ ನಮ್ಮ ಕಡೆ ಮಾಡೋದು ಕಾರ್ಡ್ ಕೊಡೋಕ್ಕೇನು ಹೋಗಿರ್ತೀವಲ್ಲ, ಅವತ್ತೇ ರಿಟರ್ನ್ ಗಿಫ್ಟ್ನು ಕೊಟ್ಟು ಬಂದುಬಿಡ್ತೀವಿ. ಸೊ ಈಗ ಇಲ್ಲಿ ಕಾರ್ಡ್ ಕೊಟ್ಟು ರಿಟರ್ನ್ ಗಿಫ್ಟ್ ಅಂದ್ರೆ ಆಯರಿಗೆ ಕೊಡೋಕಂತೇಳಿ ಬಂದೀವಿ. ಕೊಟ್ವಿ, ಅವ್ರು ಕೊಟ್ಟು ಅವ್ರ ಮನೆಗೆ ಕೊಟ್ಟು ನೆಕ್ಸ್ಟ್ ಈಗ ಬೇರೆ ಕಡೆ ಹೊಂಟಿದ್ವಿ. ಇದು ನೋಡ್ರಿ ನಮ್ಮ ಪಪ್ಪನ ಪ್ಲಾಟ್. ಸೊ ಅಲ್ಲಿಂದನೇ ಹೊಂಟಿದ್ವಿ, ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡದ. ಈಗ ಒಂದು ಪ್ಲಾಟ್ ಇತ್ತು ಬಿಜಾಪುರ ಒಳಗೆ, ಅಲ್ಲಿ ಮನೆ ಕಟ್ಟ್ಯಾರ. ಇದು ಇನ್ನೊಂದು ಪ್ಲಾಟ್ ನೋಡ್ರಿ, ಅಲ್ಲೇ ಸ್ವತಂತ್ರ ಕಾಲನಿ ಅಂತ ಐತಿ ನಮ್ಮ ಬಿಜಾಪುರ ಒಳಗೆ, ಅಲ್ಲೈತಿ ಪ್ಲಾಟ. ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೀನಿ, ನಮ್ಮ ಪಪ್ಪನ ನೆನಪು. ಸೊ ಅವ್ರ ಪ್ಲಾಟ್ ಐತಿ ಅಂತ ಹೇಳಿ. ಬರೀ ಏನೇನಾಗ್ತದಂತ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಇವತ್ತಿನ ವೀಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಇನ್ನು ಮುಂದೆ ಇದೇ ಥರ ಮದ್ವೆ ವ್ಲಾಗ್ಸ್ ಎಲ್ಲನೂ ಭಾಳ ಎಂಜಾಯ್ ಮಾಡ್ತೀರಿ ನೀವು. ಅದಕ್ಕಾಗಿ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ನೆಕ್ಸ್ಟ್ ನಾವು ಬೇರೆಯವ್ರ ಮನೆಗೆ ಹೊಂಟೀವಿ ನೋಡ್ರಿ. ಹಿಂಗೆ ಡೈಲಿ ರಾತ್ರಿ ತನಕ ಇದೇ ಥರ ನೋಡ್ರಿ ಇನ್ವಿಟೇಷನ್ ಕಾರ್ಡ್ ಕೊಡೋದೇ ಆಗ್ತದೆ. ನಾಳೆ ಮತ್ತು ಬೇರೆ ಊರಿಗೆ ಹೊಂಟೀವಿ. ನಮ್ಮ ಹುಟ್ಟಿದ ಊರು, ನಮ್ಮ ಪಪ್ಪನ ಹುಟ್ಟಿದ ಊರು ನಿಂಬಾಳ್ಗೆ ಹೊಂಟೀವಿ. ಸೊ ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ ಡೈಲಿ. ಈಗ ನೆಕ್ಸ್ಟ್ ನಾವು ಬಂದೀವಿ ನಮ್ಮ ಅಕ್ಕನ ಮನೆಗೆ ನೋಡ್ರಿ. ನಮ್ಮ ಫಸ್ಟ್ನೇ ದೊಡ್ಡಪ್ಪ ಏನದಾರಲ್ಲ, ಅವ್ರ ಮಗಳ ಮನೆಗೆ ಬಂದೀವಿ ನೋಡ್ರಿ. ಸೊ ನಾವು ಹೋಗಿ ನೋಡೋಟ್ಲಿಗೆ ಇಲ್ಲಿ ನನ್ನ ವ್ಲಾಗ್ ನೋಡ್ಕೊತ ಕೂತಿಲ್ಲ ನಮ್ಮ ಅಕ್ಕ. ಸೊ ಅಕ್ಕ ಟೈಮ್ ಸಿಕ್ಕಾಗ ಸಿಕ್ಕಾಗ ಟಿ ವಿ ಒಳಗೆ ಕನೆಕ್ಟ್ ಮಾಡಿ ನೋಡ್ತಿರ್ತಾಳತ್ತ ಸ್ಕ್ರೀನ್ ಮೇಲೆ ನನ್ನ ವ್ಲಾಗ್ಸ್. ಸೊ ನೋಡಿ ಖುಷಿ ಆಯ್ತು ನೋಡ್ರಿ, ನನ್ನ ವ್ಲಾಗ್ಸ್ ಎಲ್ಲರೂ ನೋಡ್ತಾರಂತ. ಆಲ್ಮೋಸ್ಟ್ ಈಗ ಪ್ರತಿಯೊಬ್ಬರು ನನ್ನ ವ್ಲಾಗ್ಸ್ ನೋಡತ್ತಾರ. ಈವನ್ ಎಲ್ಲಿ ನಾ ಭೇಟಿ ಆದಲ್ಲಿನೂ ನಿಮ್ಮ ವ್ಲಾಗ್ಸ್ ನೋಡ್ತೀನಿ ರೀ ನಾನು, ನಿಮ್ಮ ಸಬ್ಸ್ಕ್ರೈಬರ್ಸ್ ಪ್ರತಿಯೊಬ್ಬರು ಹೇಳಾಕತ್ತಾರ. ಸೊ ಭಾಳ ಅಂದ್ರೆ ಭಾಳ ಖುಷಿ ಆಗತೈತೆ ನೋಡ್ರಿ. ನಾನು ಒಂದು ಯೂಟ್ಯೂಬರ್, ನನಗೂ ಗುರ್ತು ಹಿಡಿಯೋ ಮಟ್ಟಿಗೆ ನಾನು ಬೆಳೆದಿನಂತ ನನಗೆ ಭಾಳ ಖುಷಿ ಆಗಕತ್ತದ. ಸೊ ಈಗ ನಮ್ಮ ಅಕ್ಕನ ಮನೆಗೆ ಬಂದಿದ್ವಿ. ಅಕ್ಕ ನನ್ನ ವ್ಲಾಗ್ ಹಚ್ಚಿದ್ಲಲ್ಲ, ಸೊ ನೋಡ್ಕೋತ ಅಕ್ಕನ ಜೊತೆ ಒಂದಿಷ್ಟು ಮಾತಾಡಿದ್ವಿ. ಅಕ್ಕ ಈಕಿನೇ ನೋಡ್ರಿ ನಮ್ಮ ಅಕ್ಕ, ನಮ್ಮ ಫಸ್ಟ್ನೇ ದೊಡ್ಡಪ್ಪ ಅವರ ಮಗಳು, ದೊಡ್ಡ ಮಗಳು. ಸೊ ಅಕ್ಕಾಗೂ ಆ ಏರಿಯಾದ ತೊಗೊಂಬಂದಿದ್ವಿ. ಈಗ ನಾನು ಕುಂಕುಮದು ಹಚ್ಚಿ ಆ ಏರಿ ಕೊಡಾಕತ್ತೀವಿ. ಇಲ್ಲಿ ಕಾರ್ಡ್ ಕೊಟ್ಟು ನೆಕ್ಸ್ಟ್ ಬೇರೆ ಕಡೆ ಹೋಗೋದು ನೋಡ್ರಿ. ಎಲ್ಲೆಲ್ಲಿ ಹೋಗ್ತೀನಿಲ್ಲ ಅಲ್ಲಿ ಪ್ರತಿಯೊಂದು ಎಲ್ಲರ ಮನೆಯೊಳಗೂ ವಿಡಿಯೋ ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ, ಯಾಕಂದ್ರೆ ನನಗೆಲ್ಲಿ ಕಂಫರ್ಟ್ ಅನ್ನಿಸ್ತದಲ್ಲ, ಸೊ ಅಲ್ಲಿ ಅಷ್ಟೇ ನಾನು ವಿಡಿಯೋ ಮಾಡಿಕೊಂಡು ಹಾಕ್ತೀನಿ. ಸೊ ಇದು ನಮ್ಮ ಅಕ್ಕನ ಮನೆಯಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡ್ಕೊಂಡೀನಿ. ನೆಕ್ಸ್ಟ್ ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಪ್ರತಿಯೊಂದು ಶೇರ್ ಮಾಡ್ಕೋತೀನಿ. ಆದಷ್ಟು ಇವತ್ತಿನ ವ್ಲಾಗ್ ಒಂದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಶೇರ್ ಮಾಡ್ಕೋತೀನಿ. ನಾಳೆ ವ್ಲಾಗ್ ಒಳಗೆಲ್ಲನೂ ಕಂಪ್ಲೀಟಾಗಿ ಶೇರ್ ಮಾಡ್ತೀನಂತ.
ಮಾಡ್ಯಾರ ಆಕಿ ಮಾಡ್ಯಾಳ ತಿರುಗಿ ವಿಡಿಯೋ ಇವನಿಗೆಲ್ಲ ಕೇಳ್ಯಾಳ.
ಹಾಕಿದ್ರಾಗ ಬೇಡ.
ಆಕಿ ಮಾಡ ಆಕಿದ್ ಫೋನ್ ಚಲೋ ಇಲ್ಲ.
ಹೌದಾನ? ಹಾಕಿದಾ? ಹಾಂ.
ನನ್ ನಿಮ್ಮಿಬ್ರಕಿಂತ ನನ್ನ ಫೋನ್ ಚಲೋ ಐತಿ.
ಇವ ಬಂದಿದ್ ಮಾಡೀನಿ, ಅದು ಯಾರಂದ್ರ ನಾನ ಅಂದ.
ನಿಮ್ಮಿಬ್ರಕಿಂತ ಕಮ್ಮಿ ಇದೆ, ನಂದು ಇನ್ನ ಚಲೋ ಐತಿ ಫೋನ್.
ಎಷ್ಟು ಚಂದ ಬಂದ ಕ್ಲಿಯರ್ ಬಂದೈತೆ ನೋಡಿ ವಿಡಿಯೋ.
ಏ, ನಮ್ದ್ರಾಗ ಕ್ಲಿಯರ್ ಬರುತ್, ನಾ ಹಚ್ಚಿರ್ತೀನಿಲ್ಲ, ಮಸ್ತ್ ಕ್ಲಿಯರ್ ಬರ್ತೈತಿ. ಇದ್ಯಾರು ಕ್ಯೂಟಿ?
ಈ ಯಾರದು ಕ್ಯೂಟಿ?
ಕ್ಯೂಟಿ ಯಾರ ನೀ?
ನೀ ಈಗ ಅಲ್ಲ, ಅದು ಎಷ್ಟ್ ಕ್ಯೂಟ್ ಐತ್ ನೋಡ್, ನೀ ಹೆಂಗದಿ?
ಬೇಡತ್ತು.
ಅದು ಕ್ಯೂಟ್ ಐತ್ ಪಾಪು. ಈ ಒಳಗೆ ಅಪ್ಪರಿ ಕಾವಡ.
ಈಗ ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ನಮ್ಮ ನಾದ್ನಿಯವ್ರ ಮನೆಗೆ ಹೊಂಟೀವಿ ನೋಡ್ರಿ. ಯಾವ್ಯಾವ ಏರಿಯಾ ಒಳಗೆ ಎಷ್ಟು ಮನೆ ಇದಾವಲ್ಲ ಎಲ್ಲ ರೂಟ್ ಹಾಕೊಂಡ್ಬಿಟ್ಟಿರ್ತೀವಿ. ಅಂದ್ರೆ ಈ ಏರಿಯಾ ಒಳಗೆ ಇಷ್ಟು ಮನೆ ಇದಾವ ಅಂಥೇಳಿ ಅಂದ್ರೆ ನೆನಪು ಹಾರಂಗಿಲ್ಲ ರೀ. ಇಲ್ಲಾಂದ್ರೆ ನಾವು ಏನಾದರೂ ಬರ್ಕೊಳ್ಳಾರ್ದು ಲಿಸ್ಟ್ ಮಾಡ್ಕೊಳ್ಳಾರ್ದೆ ಹೋಗಿದ್ವಿ ಅಂದ್ರೆ ಎಲ್ಲರ ಮನೆಯೂ ಮರ್ತು ಬಿಡ್ತಾವೆ. ಸೊ ಅಡ್ವಾನ್ಸ್ ಎಲ್ಲ ಲಿಸ್ಟ್ ಮಾಡಿಕೊಂಡು ಹೋಗಿದ್ವಿ. ಏನಂದ್ರೆ ನಮ್ಮ ಬಿಜಾಪುರ ಒಳಗೆ ನೂರಿಂದ ದೇಡ್ನೂರು ಮನೆಯೇ ಆತಾವ ನೋಡ್ರಿ. ಅಷ್ಟೊಂದು relatives, ಫ್ಯಾಮಿಲಿ ಮೆಂಬರ್ಸ್, ನಮ್ಮ ಫ್ರೆಂಡ್ಸ್, ನಮ್ಮ ಮನೆಯವ್ರ ಆಫೀಸ್ ಸ್ಟಾಫ್ ಆಗಿರ್ಬೋದು, ಎಲ್ಲರೂ ಭಾಳಷ್ಟು ಮನೆಗಳದಾವ ನಮ್ಮ ಬಿಜಾಪುರ ಒಳಗೆ. ಸೊ ಎಲ್ಲ ಮುಗಿಗೊಡ್ದ ರಾತ್ರಿನೇ ಆಗ್ತದೆ. ಮತ್ತು ನಾಳೆನೂ ಆದ್ರೆ ಆಗ್ಬೋದು ರೀ ಬಿಜಾಪುರ ಒಳಗೆ. ಅಷ್ಟೊಂದು ಮನೆ ಅದಾವ, ಜಲ್ದಿ ಕಂಪ್ಲೀಟ್ ಮಾಡೋಕೆ ಆಗಂಗಿಲ್ಲ. ನಾವೊಂದು ಒಂಬತ್ತು ಗಂಟೆ ಹತ್ತು ಗಂಟೆಗೆ ಬಿಟ್ಟಿದ್ವಿ ಮನೆ. ಸೊ ಆದ್ರೂ ಮುಗಿಲಿಲ್ಲ ನೋಡ್ರಿ. ಎಷ್ಟೊಂದು ಮನೆಗೆಲ್ಲನೂ ಹೋಗಿ ಕೊಡ್ಬೇಕಲ್ಲ, ಅದನ್ನು ಕೊಟ್ಟು ಹಾಗೆ ಬರೋದು ಆಗಂಗಿಲ್ಲ. ಒಂದು ಸ್ವಲ್ಪ ಹೊತ್ತು ಕೂಡೇಬೇಕಾಗ್ತದೆ ಕೂತೋರಿಗೆ ಎಲ್ಲ. ಈ ಟೈಮಿಗೆ ಒಳಕಲ್ ಪೂಜೆ ಐತ್ರಿ, ಎಲ್ಲ ಹೇಳೇ ಬರಬೇಕಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ಲೇಟೇ ಆಗ್ತದೆ. ಈಗ ಮುಗಿಸ್ಕೊಂಡು ನೋಡ್ರಿ, ಕೊನೆಯದಾಗಿ ನಮ್ಮ ಪೂರ್ಣಿಮಾಕನ ಮನೆಗೆ ಬಂದೀವಿ. ಅಲ್ಲಿ ಅಕ್ಕ ನಮ್ಗೆ ರೂಹ್ ಅಫ್ಜಾದ್ದು ಒಂದು ಮಿಲ್ಕ್ ಶೇಕ್ ಮಾಡಿದ್ಲು, ರೋ ರೂಹ್ ಅಫ್ಜಾದ ಹಾಕಿ. ಸೊ ಅದನ್ನು ಕುಡಿಯಾಕತ್ತೀವಿ, ಭಾಳ ಮಸ್ತಾಗಿದ್ರಿ ಟೇಸ್ಟ್. ಸೊ ಅಕ್ಕ ಕಡೆ ಇಷ್ಟು ಬಂದು ಈಗ ವಾಪಸ್ ನಾ ನೆಕ್ಸ್ಟ್ ಹೋಗ್ಬೇಕು ನೋಡ್ರಿ. ಎಷ್ಟೇ ಕಾರ್ಡ್ ಕೊಟ್ಟರು ಟೈಮ್ ಸಾಲಂಗಿಲ್ಲ. ಅದಕ್ಕೆ ಹೇಳ್ದಲ್ಲ ನಾನು ಇವತ್ತಿನ ದಿನ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮ್ಮ ಜೊತೆ ವ್ಲಾಗ್ ಶೇರ್ ಮಾಡ್ಕೋತೀನಿ. ಭಾಳ ದಿನ ಆದಮೇಲೆ ಗ್ಯಾಪ್ ಕೊಟ್ಟು ವ್ಲಾಗ್ ಅಪ್ಲೋಡ್ ಮಾಡಾಕತ್ತೀನಿ. ಖಂಡಿತವಾಗ್ಲೂ ಎಲ್ಲರೂ ಇಷ್ಟಪಟ್ಟು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೋತೀನಿ. ಸೊ ಭಾಳ ಅಂದ್ರೆ ಭಾಳ ಮಸ್ತ್ ಅದಾವ್ರಿ ಇನ್ನು ಮುಂದೆ ಬರೋ ವ್ಲಾಗ್ಸ್ ಎಲ್ಲ. ಇದೆಲ್ಲ ನೋಡ್ರಿ ನಮ್ಮ ಅಕ್ಕನ ಮನೆ ಮುಂದೆ ಸೊ ಡೆಕೋರೇಷನ್ ಮಾಡಿದ್ಲು, ಅದನ್ನು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೋರ್ಸಾಕತ್ತೀನಿ.
A few moments later.
Okay friends, ನೋಡ್ರಿ ಈಗ ಇದು ರಾತ್ರಿ ವಿಡಿಯೋ ಕ್ಲಿಪ್ಪಿಂಗ್. ಎಲ್ಲ ಕಾರ್ಡ್ ಹಂಚಿ ಬಂದ್ಮೇಲೆ ಟೈಮ್ ಒಂದು ಹತ್ತುವರೆ ಹನ್ನೊಂದು ಗಂಟೆ ಸಮೀಪ ಆಗಿತ್ತು ನೋಡ್ರಿ. ನಮ್ಮ ಅಂಟಿ ಅಡ್ಗೆ ಮಾಡಿದ್ರು, ಅಲ್ಲೇ ಬಾ ಅಂದ್ರು ಊಟಕ್ಕೆ ಎಲ್ಲರಿಗೂ. ನಮ್ಮ ಅಂಟಿ ಅಂದ್ರೆ ಮಮ್ಮಿನ ತಂಗಿ ನೋಡ್ರಿ, ನಮ್ಮ ಬೇಬಿ ಅದಾಳ ಅವ್ರ ಮಮ್ಮಿ. ಸೊ ಅವ್ರ ಮನೆಗೆ ಬಂದೀವಿ. ಅವ್ರು ಎಲ್ಲ ಥರ ಅಡ್ಗೆ ಮಾಡಿ ಇಟ್ಟಿದ್ರು, ಅಡ್ವಾನ್ಸ್ ಹೇಳಿದ್ರು ನಮ್ಮ ಮನೆಗೆ ಊಟಕ್ಕೆ ಬರುತ್ತೆ. ಸೊ ಹಾಗಾಗಿ ನಮ್ಮ ಫ್ಯಾಮ್ಲಿ ಎಲ್ಲರೂ ನಮ್ಮ ಅಂಟಿ ಮನೆಗೆ ಊಟಕ್ಕೆ ಹೋಗಿ ನೋಡ್ರಿ. ಕಾರ್ಡೆಲ್ಲ ಹಂಚಿ ಬಂದು ನಮಗೂ ಟಯರ್ಡ್ ಆಗಿತ್ತು ಫುಲ್. ಸೊ ಈಗ ಊಟಕ್ಕೆ ಅಂತೇಳಿ ಬಂದೀವಿ. ಅಂಟಿ ಎಲ್ಲ ಅಡ್ಗೆ ಮಾಡಿ ಇಟ್ಟಿದ್ರು ಪಾಪ ಹೋಗೋ ತನಕ. ಇವ್ರು ಬಂದು ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡತ್ತಾರ ನೋಡ್ರಿ. ಕಾರ್ಡ್ ಕೊಟ್ಟು ಕೊಟ್ಟು ಸಾಕಾಯ್ತು ಎಲ್ಲ ಕಡೆ ಅಡ್ಡಾಡಿ. ಈಗ ಊಟ ಮಾಡಿ ಮನೆ ಕಡೆ ಹೋಗುದು ನೋಡ್ರಿ. ಮತ್ತು ನಾಳೆ ಮಮ್ಮಿ ನಾಳೆ ಒಂದು ದಿವ್ಸ ನಿಂಬಾಳ್ ಕೊಡೋದೈತೆ ಅಂತ ಹೇಳ್ದಲ್ಲ ಬೇರೆ ಊರಿಗೆ ಹೋಗಿ. ಸೊ ನಿಂಬಾಳ್ ಕೊಟ್ಟು ಸೀದಾ ವಾಪಸ್ ಊರಿಗೆ ಹೋಗ್ತಾರೆ. ನಾ ಇನ್ನೊಂದು ಸ್ವಲ್ಪ ದಿವ್ಸ ಇನ್ನೊಂದು ಎರಡು ಮೂರು ದಿನ ಇದ್ದೇ ಹೋಗ್ತೀನಿ ಬಿಜಾಪುರ್ನ್ಯಾಗ. ಯಾಕಂದ್ರೆ ಇನ್ನೊಂದು ಸ್ವಲ್ಪ ಎಲ್ಲ ಸಾಮಾನದು ತೊಗೊಳೋದವ್ರು ನಾನು ಎಲ್ಲ ಶಾಪಿಂಗ್ ಮಾಡೋದೈತಿ. ಹೆಣ್ಮಕ್ಳದಂತೂ ಮನ್ಯಾನ ಮದ್ವೆ ಅಂದ್ರೆ ಎಷ್ಟು ಶಾಪಿಂಗ್ ಮಾಡಿದ್ರೂ ಎಂಡೇ ಆಗಂಗಿಲ್ಲ. ಸೊ ಏನಾದರೂ ಒಂದು ನೆನಪು ಆಗ್ತಾನೆ ಇರ್ತದೆ. ಹಾಗಾಗಿ ನಾ ಒಂದು ಎರಡು ಮೂರು ದಿನ ಬಿಟ್ಟು ಲೇಟಾಗಿ ಹೋಗ್ತೀನಿ, ಇವ್ರು ಮುಂದೆ ಹೋಗ್ತಾರೆ ನೋಡ್ರಿ. ಅಂಟಿ ಎಲ್ಲನೂ ತಂದು ಅಡ್ಗೆ ಹೊರಗೆ ಇಟ್ಕೊಂಡಾರ. ಇವ್ರದ್ದು ಬಾಲ್ಕನಿ ಐತ್ರಿ ಹೊರಗಡೆ. ಸೊ ಫುಲ್ ಮಸ್ತ್ ಬೆಳ್ದಂಗೆ ಊಟ ಮಾಡಕತ್ತೀವಿ. ಮೊದಲೇ ಬ್ಯಾಸ್ಗೆ ಬೇರೆ ನೋಡ್ರಿ, ಫುಲ್ಲು ಸೆಕೆ ಸೆಕೆ ಸಮಾಧಾನ ಆಗಂಗಿಲ್ಲ. ಬಟ್ ಇಲ್ಲಿ ಫುಲ್ ಕೋಲ್ಡ್ ಇತ್ತು ಹೊರಗಡೆ. ಅವ್ರು ಯಾವಾಗೂ ಹೊರಗೆ ಕೂತು ಊಟ ಮಾಡ್ತಾರಂತ. ಹಾಗಾಗಿ ಎಲ್ಲರೂ ಕೂತು ಫ್ಯಾಮ್ಲಿ ಸಮೇತ ಊಟ ಮಾಡಕತ್ತೀವಿ ನೋಡ್ರಿ. ಅಂಟಿ ಎಲ್ಲ ಹೀರಿಕಾಯಿ ಪಲ್ಯ, ಎರಡು ಥರ ಪಲ್ಯ ಮಾಡಿದ್ರು, ಹೆಸ್ರು ಕಾಳು ಪಲ್ಯ. ಸೊ ಊಟ ಮಾಡಕತ್ತೀವಿ. ಇವರು ಅಜ್ಜಿ ನೋಡ್ರಿ, ನಮ್ಮ ಬೇಬಿಯವ್ರ ಅಜ್ಜಿ. ಮಸ್ತ್ ವೆರೈಟಿ ಅಡುಗೆ ಮಾಡಿದರು. ಮಸಾಲೆ ರೈಸ್ ಮಾಡಿದರು, ಆಮೇಲೆ ಕೋಸಂಬರಿ ಮಾಡಿದರು, ರೊಟ್ಟಿ ಮಾಡಿದರು, ಕೆಂಪು ಚಟ್ನಿ ಮಾಡಿದರು, ಮೊಸರು ಮೊಸರಿತ್ತು. ಸೊ ಇಷ್ಟೆಲ್ಲ ವೆರೈಟಿ ಈಗ ಊಟ ಮಾಡತ್ತೀವಿ ನೋಡ್ರಿ. ಬರೀ ಎಲ್ಲರೂ ಊಟ ಮಾಡೋಣಂತ. ಇಷ್ಟಾಗನ ಸೀದಾ ಮನೆ ಕಡೆ ಹೋದ್ವಿ ನೋಡ್ರಿ. ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಇವತ್ತಿನ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ನಾಳೆ ವ್ಲಾಗ್ ಒಳಗೆ ಮತ್ತು ನಾವು ಯಾವ ಊರಿಗೆ ಕಾರ್ಡ್ ಕೊಡೋಕೆ ಹೋಗಿದ್ವಿ ಅಂತ ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ. ಭಾಳ ಇಂಟ್ರೆಸ್ಟಿಂಗ್ ಐತಿ ನೆಕ್ಸ್ಟ್ ವಿಡಿಯೋ. ಮಸ್ತ್ ಹೊಲಕ್ಕೆ ಹೋಗಿದ್ವಿ, ಎಲ್ಲನೂ ಭಾಳ ಎಂಜಾಯ್ಮೆಂಟ್ ಮಾಡೀವಿ ನಾಳೆ ವಿಡಿಯೋ ಒಳಗೆ. ಹಾಗಾಗಿ ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡ್ರಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ನಾಳೆ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.